ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ ಸಿದ್ದು ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ RRB Group Dಗೆ ಸಂಬಂಧಿಸಿ ಸ್ಟಡಿ ಮಾಡಾಕತ್ತೀರಿ ನೋಡಿ, ಪ್ರತಿಯೊಬ್ಬರು ಕೂಡ ಜೈ ಹಿಂದ್ ಅಂತ ಕಮೆಂಟ್ ಮೂಲಕ ತಿಳಿಸಿ ಇವತ್ತಿನ ಸ್ಟಡಿ ಸ್ಟಾರ್ಟ್ ಮಾಡಿರಿ. ಯಾರಾದರೂ ಸ್ಟಡಿ ಸ್ಟಾರ್ಟ್ ಮಾಡಿಲ್ಲ ಅಂದರೆ, ಯಾಕಂದರೆ ಇನ್ನೇನು ಕೆಲವೇ ದಿನ, ಆಲ್ಮೋಸ್ಟ್ ಎಲ್ಲ ಒಂದು ಮಂತಲ್ಲಿ ನಿಮ್ಮದು ಎಕ್ಸಾಮ್ ಬರ್ತದೆ ರೀ. ಹಾಗಿದ್ರೆ ಎಕ್ಸಾಮ್ ಏನೋ ಬಂತ್ರಿ, ಹಾಗಿದ್ರೆ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಬರ್ತಾರೆ? ನಾನು ಹುಬ್ಬಳ್ಳಿ ಅಥವಾ ಬೆಂಗಳೂರಿಗೆ ಅರ್ಜಿ ಸಲ್ಲಿಸೀನಿ ರೀ, ಎಕ್ಸಾಮ್ ಸೆಂಟರ್ ಎಲ್ಲಿ ಬರಾಕತ್ತಾವ ಅಂತ ಕೇಳಾಕತ್ತೀರಿ. ಅದಕ್ಕೆ ಸಂಬಂಧಿಸಿ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, RRB Group Dಗೆ ಸಂಬಂಧಿಸಿದಂತೆ ನಿಮಗೆ ನಾನು ಸ್ಟಡಿ ಮೆಟೀರಿಯಲ್ ಬೇಕಾದ್ರೆ ಡೀಟೇಲ್ಸ್ ಇರುತ್ತೆ ನೋಡಿರಿ. ಸ್ನೇಹಿತರೆ, ನೀವು ನೋಡ್ಬೋದು, GKಗೆ ಸಂಬಂಧಿಸಿದ ಸಂಪೂರ್ಣವಾದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು. ಮತ್ತು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಅದೇ ರೀತಿ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ 70 to 80% syllabus cover ಆಗಿರೋ ಕೈ ಬರೋದ ನೋಟ್ಸು. ಮತ್ತು ಅದೇ ರೀತಿ ನಿಮಗೆ ಉಳಿದಿದ್ದೆಲ್ಲ ಟಾಪಿಕ್ದು ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಕೋಬೋದು, ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ನೋಟ್ಸೇ ಇರುತ್ತೆ ರೀ. ಮತ್ತು ನಿಮಗೆ RRB Group D ಮತ್ತು NTPCಗೆ ಸಂಬಂಧಿಸಿ ಮತ್ತು ALPಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರು. ಯಾಕಪ್ಪ ಅಂದ್ರೆ ಅವೆಲ್ಲ ಕೂಡ ಆಲ್ಮೋಸ್ಟ್ ಸೇಮ್ ಸಿಲೆಬಸ್ ಇರ್ತಾವೆ. ಅವನು ಕೂಡ ರೆಫರ್ ಮಾಡೋದ್ರಿಂದ ನಿಮಗೆ 100% ಸಕ್ಸಸ್ ಸಿಕ್ಕ ಸಿಗುತ್ತೆ ರೀ. ಮತ್ತು ನಿಮಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಆಯಿತು. ಈಗ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಾಗಿ ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ನೋಟ್ಸನ್ನು 300 ರೂಪಾಯಿ ಕೇವಲ 200 ರೂಪಾಯಿಗೆ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿದಲ್ಲಿ ನಿಮಗೆ ನೋಟ್ಸ್ ಸಿಗ್ತಾವೆ ರೀ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿರಿ. ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಾಗ್ತದೆ. ಇವೆಲ್ಲ ಕೂಡ PDFನ್ನು ನಿಮಗೆ ವಾಟ್ಸಪ್ ಮುಖಾಂತರನೇ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಮೆಸೇಜ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಟಾಪಿಕ್ಗೆ ಬರೋದಾದರೆ, ಎಲ್ಲರೂ ಕೂಡ ಕೇಳಾಕತ್ತಿದ್ರೆ ನಾ ಬೆಂಗಳೂರಿಗೆ ಅರ್ಜಿ ಸಲ್ಲಿಸೀನಿ ಅಥವಾ ಹುಬ್ಳಿಗೆ ಅರ್ಜಿ ಸಲ್ಲಿಸೀನಿ, ನಮ್ಮದು ಎಕ್ಸಾಮ್ ಸೆಂಟರ್ ಇಲ್ಲಿ ಬರ್ತಾವೆ ರೀ. ಅದೇ ರೀತಿ ಎಕ್ಸಾಮ್ ಯಾವಾಗ ಇರ್ತದೆ ಅಂತ ನೋಡ್ಕೊರಿ ಮೊದಲು ರೀ. ಇನ್ನೇನು ಒಂದು ಮಂತ್ ಅದ, ಡಿಸೆಂಬರ್ ಮಿಡ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮ್ಮದು ಎಕ್ಸಾಮ್ ಸ್ಟಾರ್ಟ್ ಆಗುವ ಸಾಧ್ಯತೆ ಐತ್ರಿ. ಯಾಕಂದರೆ CHSL exam ಮುಗಿದ್ಮೇಲೆ ಇದನ್ನು ಈಗ ಕಂಡಕ್ಟ್ ಮಾಡ್ಬೋದು. ಯಾಕಂದರೆ ಈಗ ನೆಕ್ಸ್ಟ್ ಡಿಸೆಂಬರ್ದಾಗ ಮತ್ತೆ ಹೊಸ ನೇಮಕಾತಿ ಆಗುತ್ತೆ, ಅದಕ್ಕಾಗಿ ಇದನ್ನು ಎಕ್ಸಾಮ ಜಲ್ದಿ ಮುಗಿಸ್ತಾರೆ ರೀ. ನಾ ಹಾಗಿದ್ರೆ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಬರ್ತಾರೆ? ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದಾರೆ, ಕರ್ನಾಟಕದಾಗ ಅರ್ಜಿ ಸಲ್ಲಿಸಿದಾರೆ, ಇವರು ಬಂದು ಎಕ್ಸಾಮ್ ಬಂದು ನೋಡ್ರಿ, ನಿಮ್ಮದು ಬೆಂಗಳೂರಲ್ಲಿ ಬರುತ್ತೆ ರೀ ಮೊದಲ, ಆಮೇಲೆ ಹುಬ್ಬಳ್ಳಿ ಇರ್ಬೋದು, ಅದೇ ರೀತಿ ಶಿವಮೊಗ್ಗ, ಇನ್ನು ಅದೇ ರೀತಿ ನಿಮ್ಮದಿಲ್ಲಿ ಮೈಸೂರು, ಇನ್ನು ಉತ್ತರ ಕರ್ನಾಟಕದ ಕಡೆ ಬಂದ್ರೆ ಹುಬ್ಬಳ್ಳಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಕಲಬುರಗಿ, ಅದೇ ರೀತಿ ಇನ್ನು ಕರಾವಳಿ ಭಾಗದಾಗ ಮಂಗಳೂರಿಗೆ ಕೂಡ ಕೊಡ್ತಾರೆ. ಇಷ್ಟೆಲ್ಲ ನಮ್ಮ ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್. ಇಲ್ಲಿ ಮೇನ್ ಉತ್ತರ ಕರ್ನಾಟಕದಲ್ಲಿ ಮ್ಯಾಗಿನ ಭಾಗದ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳು ಆಲ್ಮೋಸ್ಟ್ ಎಲ್ಲ ನಿಮ್ದು ಎಲ್ಲಿ ಬರುತ್ತಪ್ಪ ಅಂದ್ರೆ ಕಲಬುರಗಿಯಾಗ ಬರ್ತದೆ ರೀ. ಇನ್ನು ಅದೇ ರೀತಿ ನಮ್ಮ ಸೈಡ್ ಭಾಗದ ಬಾಗಲಕೋಟೆ ಐತಿ, ಎಲ್ಲ ಹುಡುಗರೇನು ಹುಬ್ಬಳ್ಳಿ ಅಥವಾ ಬೆಳಗಾವಿ ಬರುತ್ತೆ ರೀ. ಆಲ್ಮೋಸ್ಟ್ ಆ ಭಾಗ ಈ ಭಾಗ ನೋಡಲ್ರಿ, ಒಟ್ಟು ಕರ್ನಾಟಕದ ಅರ್ಜಿ ಸಲ್ಲಿಸ್ಯಾರಂದ್ರೆ ನಿಮ್ದು ಕರ್ನಾಟಕದ ಈಗೇನು ಇವಿಷ್ಟೆಲ್ಲ ಹೇಳಿದ್ನಲ್ಲ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಒಂದು ಕಡೆ ಇರುತ್ತೆ ರೀ ನಿಮ್ಮದು ಎಕ್ಸಾಮ್ ಸೆಂಟರ್ ರೀ. ಹುಬ್ಬಳ್ಳಿ, ಬೆಂಗಳೂರು, ಅದೇ ರೀತಿ ಶಿವಮೊಗ್ಗ, ಮೈಸೂರು, ಮಂಗಳೂರು, ಅದೇ ರೀತಿ ನಿಮ್ಮದು ಬೆಳಗಾವಿ ಮತ್ತು ಕಲಬುರಗಿ ರೀ. ಇವೆಲ್ಲ ನಿಮ್ಮದು ಎಕ್ಸಾಮ್ ಸೆಂಟರ್ ಇರ್ತಾವೆ ರೀ. ಇದರಲ್ಲಿ ಒಂದು ಕಡೆ ಬರುತ್ತೆ ರೀ. ಇನ್ನು ಅದೇ ರೀತಿ ಚೆನ್ನೈಗೈತೆ ಅರ್ಜಿ ಸಲ್ಲಿಸಿದವ್ರು ಎಲ್ಲಿ ಬರ್ತಾರೆ ನಿಮ್ದು ಆಲ್ಮೋಸ್ಟ್ ಎಲ್ಲ ಹೈದರಾಬಾದ್, ಚೆನ್ನೈದಾಗ ಬರ್ತಾವೆ ರೀ. ಇನ್ನು ಮುಂಬೈ ಸಲ್ಲಿಸಿದವರು ಮುಂಬೈದಾಗ ಎಕ್ಸಾಮ್ ಸೆಂಟರ್ ಇರ್ತಾವೆ. ಸ್ನೇಹಿತರೆ, ಎಕ್ಸಾಮ್ ಸಮೀಪ ಬಂದು ಸ್ಟಡಿ ಮೆಟೀರಿಯಲ್ ಅಂದ್ರೆ ಸ್ಟಡಿ ಮೆಟೀರಿಯಲ್ ತೊಗೊಂಡು ಸರಿಯಾಗಿ ಸ್ಟಡಿ ಮಾಡಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.